Siddaramaiah ತಾವು ಹತ್ರದಿಂದ ನೋಡಿದ್ದೀರಾ, ಇಂದಿನ Siddaramaiah ಈಗಿನ Siddaramaiah ತುಂಬಾ ವ್ಯತ್ಯಾಸ ಕಾಣಿಸ್ತಾ ಇದೆಯಾ ಅಂತ?
ಭಾರಿ ಭಾರಿ ವ್ಯತ್ಯಾಸ. ಅವರು ಈಗ ಅದನ್ನೇ ಅವರ ಹೆಸರನ್ನೇ ತಿರುಗಿಸಿ ಬರಿಬೇಕಾಗುತ್ತೆ. ಹಿಂದೆ Siddaramaiah ರು ಅಂತ ಇದ್ದರೆ ಈಗ ಆ ಸಿದ್ಧಾಂತ ಹೇಳುವಂಥದ್ದು ತೆಗಿಬೇಕಾದಂಥ ಒಂದು ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತೇನೆ. ನಾನು ಭಾರಿ ಟೀಕೆ ಮಾಡುವಂಥದ್ದು ಸರಿಯಲ್ಲ, ಆದರೆ ಅವರು ಇಷ್ಟು ಎಕ್ಸ್ಪೀರಿಯನ್ಸ್ಡ್, 14 ಬಜೆಟ್ ಕೊಟ್ಟಿದ್ದೇನೆ, ಒಂದು ಬಾರಿ 5 ವರ್ಷ ಅವಧಿ ಆಡಳಿತ ಮಾಡಿದ್ದೀನಿ, ಇನ್ನೂ 5 ವರ್ಷ ನಾನೇ ಇರೋದು ಅಂತ ಹೇಳುವಂಥವ್ರು ಹೇಗೆ ನಡ್ಕೊಳ್ಬೇಕು ಅಂತ ಹೇಳುವಂಥದ್ದು ಅವರು ಸ್ವಂತ ಅರ್ಥ ಮಾಡ್ಕೊಳ್ಬೇಕು ಅಂತ ಭಾವಿಸ್ತಾ ಇದ್ದೇನೆ.
ಅಲ್ಲ, ಜನರ ಆಡಳಿತ ಮಾಡ್ತಾ ಇದ್ರು, ಈಗ ಅವ್ರು ಕುರ್ಚಿ ಗಂಟು ಬಿದ್ದಿದ್ದಾರ ಅಂತ ಈ ಸರಿ.
ಅಂದರೆ ಸರ್, ಈಗ ನಿಮಗೆ ಗೊತ್ತಿದೆ, 4 ಕಾಲುಗಳನ್ನು ಕಾಂಗ್ರೆಸ್ನ ಮುಖ್ಯಮಂತ್ರಿಯ ಕುರ್ಚಿಯ 4 ಕಾಲುಗಳನ್ನು ಹೇಳ್ಕೊಂಡು ಹೇಳ್ಕೊಂಡು ಓಡಾಟ ಮಾಡುವುದನ್ನು ನೀವು ನೋಡಿದಿರಿ. ನಿನ್ನೆ ತಾನೇ ಡೆಲ್ಲಿಗೆ ಮತ್ತೆ ಒಂದು ತಂಡ ಹೋಗಿರುವಂಥದ್ದು ನೀವು ಕಂಡಿದ್ದೀರಿ. ನೀವು ಕೇಳ್ಬೋದು ನಿಮ್ಮ ಪಾರ್ಟಿಯಲ್ಲಿ ಇಲ್ವಾ ಅಂತ. ನಮ್ಮ ಪಾರ್ಟಿಯಲ್ಲಿದೆ. ನಾವು ಆಡಳಿತದಲ್ಲಿದ್ದಾಗ ಈ ರೀತಿ ಗಲಾಟೆಗಳಿರಲಿಲ್ಲ. ವಿರೋಧ ಇದೊಂದು ವಿಶೇಷ. ವಿರೋಧ ಪಕ್ಷದಲ್ಲಿದ್ದಾಗ ಒಂದು ಪಕ್ಷದ ಆಂತರಿಕ ಗಲಾಟೆಗಳು ಜಾಸ್ತಿ ಆಗುವಂಥದ್ದು ಅಥವಾ ಅಧ್ಯಕ್ಷ ಯಾರಾಗಬೇಕು ಅಂತ ಹೇಳುವಂಥದ್ದಿದ್ರೆ, ಆಡಳಿತದಲ್ಲಿ ಇದ್ದವರು ಈ ರೀತಿ ಮಾಡ್ತಾರಲ್ಲ, ಇದರ ಅರ್ಥ ಏನು ಅಂದರೆ ಯಾವ ಮಂತ್ರಿ ಕೂಡ ಅವನ ಕೆಲಸ ಮಾಡೋದಿಲ್ಲ. Parameshwar ರಿಗೆ ಲಾ ಆ್ಯಂಡ್ ಆರ್ಡರ್ ಇಡೀ ರಾಜ್ಯದಲ್ಲಿ ಆಗುವಂಥದ್ದು ಅವರ ಗಮನಕ್ಕೆ ಇಲ್ಲ. ಅವರು ಕುರ್ಚಿಗೆ ಅಂಟಿಕೊಂಡು ತಿರುಗಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ನೀವು ನೋಡಿದಿರಿ ಎಷ್ಟು ಮೂಡ, ವಾಲ್ಮೀಕಿ, ವಕ್ಫ್, 700 ಕೋಟಿ ರೂಪಾಯಿಗಳ ಸಂಗ್ರಹ ಮಾಡಬೇಕು ಅಂತ ನಿಮ್ಮ ಎಕ್ಸೈಸು, ನಿಮ್ಮ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್, ಬ್ಯಾಂಕ್ಗಳಲ್ಲಿ ದುಡ್ಡಿರಲಿಕ್ಕೆ ಜನ ಹೆದರಿಕೆ ಆಗುವಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಬಂದಿದೆ ಅಂತ ಹೇಳಿದರೆ, Rajanna ಇರ್ಬೋದು, ನಿಮ್ಮ ಸತೀಶ್ ಜಾರಕಿಹೊಳಿ ಇರ್ಬೋದು, ನಿಮ್ಮ Parameshwar ಇರ್ಬೋದು, ನಮ್ಮ ಇವರು ಯಾರು ಅವರು ಯಾರು ಕೂಡ ಮಂತ್ರಿಗಳು ಅವರ ಕೆಲಸ ಮಾಡಲ್ಲ. ಮಂತ್ರಿಗಳು ಮಾಡೋದೇ ಬೇರೆ ಬೇರೆ ಕೆಲಸ, ಓಲೈಕೆ ರಾಜಕಾರಣ ಮಾಡುವಂಥದ್ದು ಅಥವಾ ನಮ್ಮ ನಾಯಕನನ್ನು ಉಳಿಸಬೇಕು ಅಂತ ಹೇಳುವಂಥ ಹೋರಾಟ. ಇಂಥ ಒಂದು ರಾಜಕಾರಣ 70 ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಇಷ್ಟೊಂದು ಭ್ರಷ್ಟ ಸರ್ಕಾರ, ಇಷ್ಟೊಂದು ಅವ್ಯವಸ್ಥೆ ಆಡಳಿತ ಇರುವಂಥ ಸರ್ಕಾರ ನಾನಂತೂ ನೋಡಿಲ್ಲ.